ಅಖಂಡಮಂಡಲಾಕಾರಂ
ಅಖಂಡಮಂಡಲಾಕಾರಂ
ವ್ಯಾಪ್ತಂ ಯೇನ ಚರಾಚರಂ
ವ್ಯಾಪ್ತಂ ಯೇನ ಚರಾಚರಂ
ತತ್ವದಂ ದರ್ಶಿತಂ ಯೇನ
ತತ್ವದಂ ದರ್ಶಿತಂ ಯೇನ
ತಸ್ಮೈ ಶ್ರೀ ಗುರವೇ ನಮಃ.
ತಸ್ಮೈ ಶ್ರೀ ಗುರವೇ ನಮಃ.
ಶಿಷ್ಯಂದಿರೇ, ಈಗ ನಿಮ್ಮ ಎರಡೂ ಕೈಗಳನ್ನು ಉಜ್ಜಿ ನಿಮ್ಮ ಮುಖಕ್ಕೆ ಒತ್ತಿಕೊಳ್ಳಿ. ನಂತರ ನಿಮ್ಮ ಎರಡೂ ಕಣ್ಗಳನ್ನು ನಿಧಾನವಾಗಿ ಬಿಡಿ. ಶಿಷ್ಯಂದಿರೇ, ಎಲ್ಲರೂ ಕ್ಷೇಮವೇ?
ಕ್ಷೇಮವಾಗಿದ್ದೇವೆ ಗುರುಗಳೇ. ತಾವು?
ನಾನು ಕೂಡ ಕ್ಷೇಮ. ನಿನ್ನೆ ಕಲಿಸಿದ ಪಾಠ ನೆನಪಿದೆಯೇ?
ನೆನಪಿದೆ ಗುರುಗಳೇ.
ಎಲ್ಲರೂ ಬರುವಾಗ ದೇವರ ದರ್ಶನ ಮಾಡಿಕೊಂಡು ಬಂದಿದ್ದೀರೇ?
ಬಂದಿದ್ದೇವೆ ಗುರುಗಳೇ.
ನೀನು ಹೇಳು ಶಿಷ್ಯ, ಆ ದೇವರು ಎಲ್ಲಿದ್ದಾನೆ?
ಗುರುಗಳೇ, ನಮ್ಮ ಮನೆಯಲ್ಲಿ ಜಗುಲಿ ಇದೆ, ಅಲ್ಲಿ ದೇವರಿದ್ದಾನೆ ಗುರುಗಳೇ.
ಹೌದಾ ಶಿಷ್ಯ, ಕುಳಿತುಕೋ. ನೀನು ಹೇಳು ಶಿಷ್ಯ.
ಗುರುಗಳೇ, ನಮ್ಮ ಮನೆಯಲ್ಲಿ ಲಿಂಗವಿದೆ, ಅದರಲ್ಲಿ ದೇವರಿದ್ದಾನೆ ಗುರುಗಳೇ.
ಹೌದಾ ಶಿಷ್ಯ, ಕುಳಿತುಕೋ. ನೀನು ಹೇಳು ಶಿಷ್ಯ.
ಗುರುಗಳೇ, ನಮ್ಮ ಊರಿನಲ್ಲಿ ಗುಡಿಗುಂಡಾರಗಳಿವೆ, ಅಲ್ಲಿ ದೇವರಿದ್ದಾನೆ ಗುರುಗಳೇ.
ಹೌದಾ ಶಿಷ್ಯ, ಕುಳಿತುಕೋ. ನೀನು ಹೇಳು ಕನಕ, ಆ ದೇವರು ಎಲ್ಲಿದ್ದಾನೆ?
ಗುರುಗಳೇ, ಆ ಭಗವಂತ ಅಖಂಡ, ಅದ್ವಿತೀಯ, ಅದಮ್ಯ, ಅಪ್ರತಿಮ, ಅಗೋಚರ, ಸರ್ವಂತರ್ಯಾಮಿ, ಎಲ್ಲೆಲ್ಲಿಯೂ ಆ ದೇವರಿದ್ದಾನೆ ಗುರುಗಳೇ. ಸಕಲ ಚರಾಚರ ಜೀವಿಗಳಲ್ಲಿಯೂ ಆ ದೇವರಿದ್ದಾನೆ ಗುರುಗಳೇ.
ಹೌದು ಕನಕ, ಹೌದು, ಕುಳಿತುಕೋ. ಶಿಷ್ಯಂದಿರೇ, ನಿಮಗೆಲ್ಲರಿಗೂ ಒಂದು ಪರೀಕ್ಷೆ ಇಡುತ್ತೇನೆ. ಅದೇನೆಂದರೆ, ನಿಮಗೆಲ್ಲರಿಗೂ ಒಂದೊಂದು ಬಾಳೆಹಣ್ಣನ್ನು ಕೊಡುತ್ತೇನೆ. ಯಾರೂ ಕಾಣದ, ನೆನಪಿಡಿ, ಯಾರೂ ಕಾಣದ ಸ್ಥಳದಲ್ಲಿ ಅದನ್ನು ತಿಂದು ಬರಬೇಕು. ತೆಗೆದುಕೊಳ್ಳಿ.
ಗುರುಗಳಿಗೆ ಪ್ರಣಾಮಗಳು.
ಬನ್ನಿ ಶಿಷ್ಯಂದಿರೇ, ಬನ್ನಿ, ಕುಳಿತುಕೊಳ್ಳಿ. ನಾನು ಕೊಟ್ಟ ಬಾಳೆಹಣ್ಣನ್ನು ಯಾರೂ ಕಾಣದ ಸ್ಥಳದಲ್ಲಿ ತಿಂದು ಬಂದಿದ್ದೀರಾ?
ಬಂದಿದ್ದೇವೆ ಗುರುಗಳೇ.
ನೀನು ಹೇಳು ಶಿಷ್ಯ, ಆ ಬಾಳೆಹಣ್ಣನ್ನು ಎಲ್ಲಿ ತಿಂದೆ?
ಗುರುಗಳೇ, ಅಲ್ಲೊಂದು ಮರ ಕಾಣ್ತಿದೆಯಲ್ಲ, ಅದರ ಮರೆಯಲ್ಲಿ ನಿಂತು ನಾನು ಬಾಳೆಹಣ್ಣನ್ನು ತಿಂದು ಗುರುಗಳೇ, ಅಲ್ಲಿ ಯಾರೂ ಇರಲಿಲ್ಲ ಗುರುಗಳೇ.
ಹೌದಾ ಶಿಷ್ಯ, ಕುಳಿತುಕೋ. ನೀನು ಹೇಳು ಶಿಷ್ಯ.
ಗುರುಗಳೇ, ಅಲ್ಲಿ ಖಾಲಿ ಗುಡಿಸಲು ಕಾಣುತ್ತಿದೆಯಲ್ಲ, ಅಲ್ಲಿ ಯಾರೂ ಇರಲಿಲ್ಲ. ಅಲ್ಲಿ ಹೋಗಿ ನಾನು ಬಾಳೆಹಣ್ಣನ್ನು ತಿಂದು ಬಿಟ್ಟೆ ಗುರುಗಳೇ.
ಹೌದಾ ಶಿಷ್ಯ, ಕುಳಿತುಕೋ. ಹೇಳು ಶಿಷ್ಯ.
ಗುರುಗಳೇ, ಅಲ್ಲೊಂದು ನದಿ ಕಾಣ್ತಾ ಇದೆಯಲ್ಲ, ಅಲ್ಲಿ ಯಾರೂ ಇರಲಿಲ್ಲ. ನೀರೊಳಗೆ ದುಂಕ್ಬಿಟ್ಟು ಬಾಳೆಹಣ್ಣ ತಿಂದು ಬಂದ್ಬಿಟ್ಟೆ ಗುರುಗಳೇ.
ಹೌದಾ ಶಿಷ್ಯ, ಕುಳಿತುಕೋ. ನೀನು ಹೇಳು ಕನಕ, ಆ ಬಾಳೆಹಣ್ಣನ್ನು ಎಲ್ಲಿ ತಿಂದೆ?
ಗುರುಗಳೇ, ಗುರುಗಳೇ, ಕನಕ ಬಾಳೆಹಣ್ಣೇ ತಿಂದಿಲ್ಲ, ಹಾಗೆ ಇದ್ದೆ ನೋಡಿ ಕೈಯಲ್ಲಿ.
ನೀನು ಹೇಗೆ ಬಾಳೆಹಣ್ಣನ್ನು ತಿಂದಿಲ್ಲ ಕನಕ? ನಿನಗೆ ಯಾರೂ ಕಾಣದ ಸ್ಥಳವೇ ಸಿಗಲಿಲ್ಲವೋ ಹೇಗೆ?
ಇಲ್ಲ ಗುರುಗಳೇ, ನನಗೆ ಯಾರೂ ಕಾಣದ ಸ್ಥಳವೇ ಸಿಗಲಿಲ್ಲ. ಎಲ್ಲೆಲ್ಲಿಯೂ ಆ ಭಗವಂತನೇ ನನಗೆ ಕಾಣಿಸಿದ. ಆದ್ದರಿಂದ ಈ ಬಾಳೆಹಣ್ಣನ್ನು ತಿನ್ನಲಾಗಲಿಲ್ಲ ಗುರುಗಳೇ, ತೆಗೆದುಕೊಳ್ಳಿ.
ಹೌದು ಕನಕ, ಹೌದು, ಕುಳಿತುಕೋ. ಆ ದೇವರು ಸರ್ವಂತರ್ಯಾಮಿ, ಸರ್ವಶಕ್ತ. ಈ ನಶ್ವರ ಜಗತ್ತಿನಲ್ಲಿ ಆ ಈಶ್ವರ ಮಾತ್ರ ಶಾಶ್ವತ, ಅನಂತ, ಅಖಂಡ, ಅಮರ, ಅದ್ವಿತೀಯ, ಅದಮ್ಯ. ಹೀಗಾಗಿ ಆ ದೇವರಿಲ್ಲದ ಜಾಗವೇ ಇಲ್ಲ. ಎಲ್ಲ ಕಡೆಯೂ ಆ ದೇವರಿದ್ದಾನೆ. ಶಿಷ್ಯಂದಿರೇ, ನಾನು ನಿಮಗೆ ಇನ್ನೊಂದು ಪರೀಕ್ಷೆ ಇಡುತ್ತೇನೆ. ಅದೇನೆಂದರೆ, ನನ್ನ ಅಂಗೈಯಲ್ಲಿ ಏನಿದೆ ಎಂದು ಹೇಳಿದವರಿಗೆ ಮಹಾಜ್ಞಾನಿ ಎಂಬ ಬಿರುದನ್ನು ನೀಡುತ್ತೇನೆ. ನೀನು ಹೇಳು ಶಿಷ್ಯ, ನನ್ನ ಅಂಗೈಯಲ್ಲಿ ಏನಿದೆ?
ಗುರುಗಳೇ, ನಿಮ್ಮ ಅಂಗೈಯಲ್ಲಿ ರುದ್ರಾಕ್ಷಿಯೇ ಇರಬಹುದು.
ಹೌದಾ ಶಿಷ್ಯ, ಕುಳಿತುಕೋ. ನೀನು ಹೇಳು ಶಿಷ್ಯ.
ಗುರುಗಳೇ, ನಿಮ್ಮ ಅಂಗೈಯಲ್ಲಿ ವಿಭೂತಿಯೇ ಇರಬಹುದು.
ಹೌದಾ ಶಿಷ್ಯ, ಕುಳಿತುಕೋ. ನೀನು ಹೇಳು ಶಿಷ್ಯ.
ಗುರುಗಳೇ, ಬಹುಶಃ ನಿಮ್ಮ ಕೈಯಲ್ಲಿ ಖಾಲಿ ಇರಬಹುದು, ಖಾಲಿ ಕೈಯೇ ಇರಬಹುದು.
ಹೌದಾ ಶಿಷ್ಯ, ಕುಳಿತುಕೋ. ನೀನು ಹೇಳು ಕನಕ, ನನ್ನ ಅಂಗೈಯಲ್ಲಿ ಏನಿರಬಹುದು?
ಗುರುಗಳೇ, ನಿಮ್ಮ ಅಂಗೈಯಲ್ಲಿ ಸಾಕ್ಷಾತ್ ಆ ಭಗವಂತನ ಸ್ವರೂಪವೇ ಇದೆ.
ಹೌದು ಕನಕ, ಹೌದು. ನನ್ನ ಅಂಗೈಯಲ್ಲಿ ಆ ಸಾಕ್ಷಾತ್ ಭಗವಂತನ ಸ್ವರೂಪವೇ ಇದೆ. ಈ ಸ್ವರೂಪ ನನಗೆ ಸೇರಿದ್ದು, ನಿನಗೆ ಸೇರಿದ್ದು?
ನಾನು ಎಂಬುದನ್ನು ಮರೆತರೆ ಅದು ನನ್ನದು ಆಗಬಹುದು, ನಿಮ್ಮದು ಆಗಬಹುದು.
ಏ ಕನಕ, ಆ ಲಿಂಗ ನಿನ್ನದು ಹೇಗೆ ಆಗುತ್ತದೆ?
ಎಷ್ಟು ಸೊಕ್ಕು ನೋಡು ಈ ಕನಕನ ಮೈಯಲ್ಲಿ.
ಹಾಗಲ್ಲ ಶಿಷ್ಯಂದಿರೇ, ಹಾಗಲ್ಲ. ಹಾಗಲ್ಲ ಶಿಷ್ಯಂದಿರೇ, ಹಾಗಲ್ಲ. ನಾನು ಎಂದರೆ ಕಾಮ, ಕ್ರೋಧ, ಲೋಭ, ಮದ, ಮತ್ಸರ ಇಂಥ ಆರು ಅರಿಷಡ್ ವರ್ಗಗಳು ನಮ್ಮಿಂದ ದೂರವಾದರೆ ಅದು ನಮ್ಮದು ಆಗಬಹುದು, ನಿಮ್ಮದು ಆಗಬಹುದು. ಇಂತಹ ತಾತ್ವಿಕ ಅರ್ಥ ಕನಕನ ಮಾತಿನಲ್ಲಿದೆ. ಹೀಗಾಗಿ ಕನಕನಿಗೆ ಮಹಾಜ್ಞಾನಿ ಎಂಬ ಬಿರುದನ್ನು ನೀಡುತ್ತೇನೆ. ಇಂಥ ಶಿಷ್ಯನನ್ನು ಪಡೆದ ನಾನೇ ಧನ್ಯನು.
ಧನ್ಯವಾದಗಳು ಗುರುಗಳೇ.
ಹೋಗಿ ಬಾ ಕನಕ.
ನಿನಗೆ ಒಳ್ಳೆಯದಾಗಲಿ.
ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯೇನಾದರೂ ಬಲ್ಲಿರಾ ಬಲ್ಲಿರಾ.
ನೀವು ಕೂಡ ಕನಕನಂತೆ ಆಳವಾಗಿ ಅಭ್ಯಾಸದಲ್ಲಿ ತೊಡಗಿ, ನಿಮಗೂ ಆ ದೇವರು ಪ್ರತ್ಯಕ್ಷನಾಗುತ್ತಾನೆ. ಹೋಗಿ ಬನ್ನಿ ಶಿಷ್ಯಂದಿರೇ, ನಿಮಗೆ ಶುಭವಾಗಲಿ.
ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ವೇದಶಾಸ್ತ್ರ ಪಂಚಾಂಗ ಓದಿಕೊಂಡು ಅನ್ಯರಿಗೆ ಬೋಧನೆಯ ಮಾಡುವುದು ಹೊಟ್ಟೆಗಾಗಿ, ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ಚಂಡ ಭಟರಾಗಿ ನಡೆದು ಕತ್ತಿಡಲು ಕೈಯಲ್ಲಿಡಿದು ಖಂಡ ತುಂಡ ಮಾಡುವುದು ಹೊಟ್ಟೆಗಾಗಿ, ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ಧನ್ಯವಾದಗಳು.
ಕನಕದಾಸರ ಬಾಲ್ಯದ ತುಣುಕನ್ನು.